ಹರೇ ಶ್ರೀನಿವಾಸ ಸ್ನೇಹಿತರೆ, ನನ್ನ ದಿನಚರಿ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಒಂದು ಸಣ್ಣ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಜನ ಕೇಳ್ತಾಯಿದ್ರಿ, ನಿಮ್ಮ ದಿನಚರಿ ಹೇಗಿರುತ್ತೆ ದಯವಿಟ್ಟು ತಿಳಿಸ್ಕೊಡ್ರಿ, ನಮಗೂ ಅನುಕೂಲ ಆಗುತ್ತೆ ಅಂತ. ನಿಮ್ಮೆಲ್ಲರ ಕೋರಿಕೆ ಮೇರೆಗೆ ಈ ವಿಡಿಯೋನ ಹಾಕ್ತಾಯಿದ್ದೀನಿ. ಸ್ನೇಹಿತರೆ, ಇದು ಶುಕ್ರವಾರದ ವಿಡಿಯೋ, ಹಾಕೋದಕ್ಕಾಗಿರಲಿಲ್ಲ. ಇವತ್ತು ಸಂಡೇ ಅಲ್ವಾ, ಸ್ವಲ್ಪ ಸ್ಪೆಷಲಾಗಿ ಚೇಂಜ್ ಆಗಿ ಇರಲಿ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಬರ್ರಿ, ಶುಕ್ರವಾರ ಬೆಳಗ್ಗೆ ಎದ್ದಾಗ 5:30 ಆಗಿತ್ತು. ಮೊದಲಿಗೆ ಎದ್ದ ತಕ್ಷಣ ನಾನು ದೇವ್ರ ಮನೇಲಿ ಬಂದುಬಿಟ್ಟು ದೇವರಿಗೆ ನಮಸ್ಕಾರವನ್ನು ಮಾಡಿಕೊಂಡು ಅರಿಶಿನ ಕುಂಕುಮ ದರ್ಶನ ಮಾಡಿಕೊಂಡು ನಂತರ ತುಳಸಿಯ ದರ್ಶನ ಮಾಡಿಕೊಂಡು ನಮ್ಮ ಗುರುಗಳ ದರ್ಶನನೂ ಸಹ ಮಾಡ್ಕೊತೀನಿ. ಹೀಗೆ ಎದ್ದ ತಕ್ಷಣ ನಾವು ಮಂಗಳ ದ್ರವ್ಯಗಳನ್ನು ನೋಡಬೇಕು, ಅರಿಶಿನ ಕುಂಕುಮ ಹೂವು ಈ ಥರ. ಆಮೇಲೆ ದೇವ್ರ ಮನೆಯಲ್ಲಿ ಅಖಂಡ ದೀಪ ಇತ್ತು ಅಂದರೆ ದೀಪ ಸಹ ನೋಡ್ಬೋದು, ತುಂಬ ಒಳ್ಳೆಯದು. ಇಲ್ಲಾಂದರೆ ದೇವ್ರನ್ನ ನೋಡೋದು, ಆಮೇಲೆ ದೇವರ ಫೋಟೋಗಳನ್ನು ನೋಡೋದು, ಗುರುಗಳ ಫೋಟೋಗಳನ್ನು ನೋಡೋದು, ನಂತರ ತುಳಸಿಯನ್ನು ನೋಡಬೇಕು. ಹಸು ಇತ್ತು ಅಂದರೆ ಮನೆಯಲ್ಲಿ ಹಸುನ ನೋಡೋದು. ಈ ರೀತಿಯಾಗಿ ಎದ್ದ ತಕ್ಷಣ ನಾವು ಈ ರೀತಿಯಾಗಿ ದರ್ಶನ ಮಾಡೋದ್ರಿಂದ ಅವತ್ತಿನ ದಿನ ಎಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ. ಹಾಗಾಗಿ ನಾನು ಇದೇ ಥರ ಮಾಡ್ತೀನಿ, ನೀವೆಲ್ಲ ಹೇಗೆ ಮಾಡ್ತೀರಾ ತಿಳಿಸೋದು ಮರಿಬೇಡ್ರಿ. ಮತ್ತು ನಮ್ಮ ಮುಖ ನಾವು ಸಹ ನೋಡ್ಕೋಬೋದು ಮುತ್ತೈದೆಯರು ಕನ್ನಡಿಯಲ್ಲಿ. ಆಮೇಲೆ ಮೊದಲಿಗೆ ಕಸ ಗುಡಿಸ್ಲಿಕ್ಕೆ ಶುರು ಮಾಡ್ತೀನಿ. ಫಸ್ಟು ದೇವ್ರ ಮನೆಯಿಂದ ಬರ್ತೀನಿ ನಾನು. ದೇವ್ರ ಮನೆಯಲ್ಲಿ ಈ ಥರದ್ದೊಂದು ಪರಕೆ ಇಟ್ಟಿರ್ತೀನಿ, ಚಿಕ್ಕದಾಗಿ ಪುಟ್ಟದಾಗಿದೆ ನಮ್ಮ ದೇವ್ರ ಮನೆ, ಅಷ್ಟನ್ನೇ ನಾನು ಇದರಲ್ಲಿ ಗುಡಿಸ್ತೀನಿ. ಯಾಕಂದರೆ ಆಚೆ ಕಡೆ ಎಲ್ಲ ಬಳ್ಕೊಂಡು ಬಂದಿರೋಂಥ ಕಸಬರ್ಗೆಯಿಂದ ದೇವ್ರ ಮನೆ ಬಳಿಬಾರ್ದು, ಅದಕ್ಕೋಸ್ಕರ ಈ ರೀತಿ ಪುಟ್ಟದಾಗಿ ಒಂದು ಪರಕೆಯನ್ನು ದೇವ್ರ ಮನೆಯಲ್ಲೇ ಇಟ್ಟಿರ್ತೀನಿ. ಅದರಿಂದ ನಾನು ದೇವ್ರ ಮನೆಯನ್ನು ಗುಡಿಸಿ ಕಸ ಎಲ್ಲ ಈಚೆಗೆ ಹಾಕ್ತೀನಿ. ಇದು ಬೆಳಗ್ಗೆ ಶನಿ ಕಸ ಅಂತ ಹೇಳ್ತೀವಿ ನಾವು. ಶನಿ ಕಸ ಗೂಡಿಸ್ತೇನೆ, ಏನೂ ಕೆಲಸ ಮಾಡಬಾರ್ದು, ಅದಕ್ಕೋಸ್ಕರ ದೀಪ ಹಚ್ಚೋದಾಗಲಿ ಪೂಜೆ ಮಾಡೋದಾಗಲಿ ಮಾಡಬಾರ್ದು. ಇನ್ನು ಕೆಲವ್ರ ಮನೆಗಳಲ್ಲಿ ಕೆಲಸದವ್ರು ಇರ್ತಾರೆ, ಕೆಲಸದವ್ರು ಬರೋ ತನಕ ಕಾಯ್ತಾ ಇರ್ತಾರೆ. ಇದು ನೋಡ್ರಿ, ಬತ್ತಿಗಳು ಮಾಡಿಟ್ಟಿದ್ದೆ, ಅದು ಹಾಗೆ ಗಾಳಿಗೆ ಇಟ್ಟಿದ್ದೀನಿ, ವಾಸನೆ ಬರುತ್ತೆ ಅಂತ ಹೇಳ್ಬಿಟ್ಟು ಒಣಗಬೇಕು ಅಂತ. ಮತ್ತು ಕೆಲಸದವ್ರು ಬಂದು ಕಸ ಗುಡಿಸಿ ಒರೆಸಿ ಎಲ್ಲ ಮಾಡ್ತಾ ಇರ್ತಾರೆ. ಮತ್ತು ಇವರು ಅಡುಗೆ ಮನೆ ದೇವ್ರ ಮನೆಯಿಂದಷ್ಟೇ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಪೂಜೆ ಅದು ಮಾಡ್ತಾ ಇರ್ತಾರೆ. ಆದಷ್ಟು ಶನಿ ಕಸ ಮನೆಯಲ್ಲಿದೆ ಅಂದರೆ ಪೂಜೆ ಮಾಡಲಿಕ್ಕೆ ಹೋಗಬೇಡ್ರಿ, ಅದು ಒಳ್ಳೆಯದಲ್ಲ. ಪೂಜೆ ಆದಮೇಲೆ ಕಸ ಗುಡಿಸೋದು ಒರೆಸೋದು ಅದು ಸಹ ಮನೆಗೆ ಒಳ್ಳೆಯದಲ್ಲ. ನಾನು ಹೀಗೆ ಇದಿಷ್ಟು ಕಸ ಗುಡಿಸ್ಕೊಂಡು ನಂತರ ಮನೆಯೆಲ್ಲನೂ ಕಸ ಗುಡಿಸ್ತೀನಿ. ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಸ್ವಲ್ಪ ಹೆಲ್ಪ್ ಮಾಡಿರ್ತಾರೆ ನನಗೆ. ಆಚೆ ಕಡೆ ನೀರೆಲ್ಲ ಹಾಕ್ಬಿಟ್ಟು ನೀಟಾಗಿ ಇದು ಮಾಡಿ ಕೊಟ್ಟಿರ್ತಾರೆ. ನಾನು ಹೋಗ್ಬಿಟ್ಟು ರಂಗೋಲಿ ಹಾಕ್ತೀನಿ. ಯಾಕೆ ಅಂತಂದರೆ ನನಗೆ ಸ್ವಲ್ಪ ಬೆಳಗಿನ ಥಂಡಿ ಆಗೋದಿಲ್ಲ ಸ್ನೇಹಿತರೆ. ಹೊರಗಡೆ ಹೋಗ್ಬಿಟ್ಟೆ ಎದ್ದ ತಕ್ಷಣ ಅಂದರೆ ಇಮ್ಮಿಡಿಯೇಟಾಗಿ ಫುಲ್ಲು ಸೀನ್ಗಳು ಬಂದುಬಿಡ್ತವೆ, ಮೂಗು ಕಟ್ಕೊಂಡ್ಬಿಡುತ್ತೆ, ವಿಪರೀತ ನನಗೆ ಅಲರ್ಜಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಮ್ಮ ಮನೆಯವರು ಫುಲ್ ಸ್ಟ್ರಿಕ್ಟಾಗಿ ಹೇಳ್ಬಿಟ್ಟಿದ್ದಾರೆ, ನೀನು ಆಚೆ ಕಡೆ ಬೆಳಗ್ಗೆ ಬರಬೇಡ ಅಂತ. ಬಂದರೂ ಸಹ ಮಾಸ್ಕ್ ಹಾಕ್ಕೊಂಡು ಬಾ ಅಂತ ಇರ್ತಾರೆ. ನಾನು ಅಷ್ಟೆಲ್ಲ ಹಾಕ್ಕೊಂಡು ಮಾಡಿಕೊಂಡು ಹೋಗಲಿಕ್ಕೆ ನನಗೂ ಸ್ವಲ್ಪ ಶುಕ್ರವಾರ ದಿನ ಸಮಯ ಕಡಿಮೆ ಆಗುತ್ತೆ. ಯಾಕಂದರೆ ಒಳಗಡೆ ಕಸ ಗುಡಿಸಿ ಒರೆಸ್ಕೊಂಡು ಇಷ್ಟೆಲ್ಲ ಆಗೋದ್ರಲ್ಲಿ ನಮ್ಮ ಮನೆಯವ್ರು ಸಹ ಸರಿ ನಾನು ಎಲ್ಲ ಹೊರಗಡೆ ಮಾಡಿಕೊಡ್ತೀನಿ ನಿನಗೆ ಅಂತ ಹೇಳ್ತಾರೆ. ಅದೊಂದು ತುಂಬ ಹೆಲ್ಪ್ ನಮ್ಮ ಮನೆಯವರಿಂದ ನನಗೆ. ದಿನನಿತ್ಯ ಅವರೇ ನನಗೆಲ್ಲ ಗೂಡಿಸ್ಕೊಡೋದು. ಈಗ ಥಂಡಿಗಾಲದಲ್ಲಂತೂ ಹೊರಗಡೆ ಹೋಗ್ಬಿಟ್ರೆ ನನಗೆ ವಿಪರೀತ ಅವತ್ತು ಇಡೀ ದಿನ ನಾನು ಸೀನ್ತಾನೆ ಇರ್ತೀನಿ, ಅಷ್ಟು ಅಲರ್ಜಿ ಆಗುತ್ತೆ ನನಗೆ. ಬೆಳಗಿನ ಥಂಡಿ ಆಗೋದಿಲ್ಲ. ಅದಕ್ಕೋಸ್ಕರ ನೋಡಿರಿ, ಅವರೆಲ್ಲ ನನಗೆ ನೀಟಾಗಿ ಗೂಡಿಸಿ ನೀರು ಹಾಕಿ ಕೊಟ್ಟಿರ್ತಾರೆ. ನಂತರ ನಾನು ಹೋಗಿ ರಂಗೋಲಿಯನ್ನು ಹಾಕ್ತಾಯಿದ್ದೀನಿ. ನೋಡಿರಿ, ಈ ರೀತಿ ಜಯ ವಿಜಯರನ್ನ ಬರೆಯುತ್ತೀನಿ. ಮತ್ತು ಈ ರಂಗೋಲಿಗಳೆಲ್ಲ ನಮಗೆ ಹೇಳ್ಕೊಟ್ಟಿದ್ದೀನಲ್ಲ, ಅದೇ ರೀತಿಯಾಗಿ ಹಾಕ್ತೀನಿ. ಈಗ ತುಳಸಿಯ ಮುಂದೆ ರಂಗೋಲಿಯನ್ನು ಹಾಕ್ತಾಯಿದ್ದೀನಿ. ತುಳಸಿ ಮುಂದೆ ನಾವು ಯಾವ ಥರ ಹಾಕಬೇಕು ರಂಗೋಲಿ ಅಂದರೆ, ಈ ರೀತಿಯಾಗಿ ಪದ್ಮವನ್ನು ಹಾಕ್ಕೊಳ್ಳೋದು. ನಂತರ ಶಂಖಚಕ್ರಗಳನ್ನು ಹಾಕಬೇಕು, ಆಕಳ ಪಾದಗಳನ್ನು ಹಾಕ್ಬೋದು, ಮತ್ತು ಸೂರ್ಯಚಂದ್ರರನ್ನು ಹಾಕ್ಬೋದು. ಈ ರೀತಿಯಾಗಿ ನಾನು ಶುಕ್ರವಾರ ದಿನಗಳಲ್ಲಿ ನಿಮ್ಗೆ ಹೇಳಿದ್ದೀನಿ, ಹೊಸ್ತಿಲ ಮುಂದೆನೂ ಕಮಲವನ್ನು ಹಾಕಬೇಕು ಮತ್ತು ಬಾಗಿಲಿಗೂ ಅಷ್ಟೇ ಕಮಲ ಹಾಕಬೇಕು ಅಂತ. ಅದೇ ರೀತಿಯಾಗಿ ನಾನು ಪ್ರತಿ ಶುಕ್ರವಾರ ತುಳಸಿ ಮುಂದೆ, ಹೊಸ್ತಿಲ ಮುಂದೆ ಮತ್ತು ದೇವ್ರ ಮನೆಯಲ್ಲೂ ಸಹ ಕಮಲ ಹಾಕ್ತೀನಿ. ಈಗ ಸ್ವಸ್ತಿಕಗಳನ್ನು ಹಾಕ್ತಾಯಿದ್ದೀನಿ. ಈ ರೀತಿಯಾಗಿ ನಾನು ಸಿಂಪಲ್ಲಾಗಿ ತುಳಸಿ ಮುಂದೆ ರಂಗೋಲಿಯನ್ನು ಹಾಕ್ತೀನಿ. ಇದಿಷ್ಟು ಮುಗಿಸ್ಕೊಂಡು ಒಳಗಡೆ ಬರೋದ್ರಲ್ಲಿ ಟೈಮ್ ಎಷ್ಟಾಗುತ್ತೆ ಅಂತ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ನಾವು ಅಂದ್ಕೊತೀವಿ ಅಷ್ಟೇ, ಬೇಗನೆ ಎದ್ದು ಮಾಡ್ಕೊತೀವಿ ಅಂತ. ಬರೀ ಕಸ ಗುಡಿಸ್ಕೊಂಡು ಒರೆಸ್ಕೊಂಡು ರಂಗೋಲಿ ಇಟ್ಕೊಂಡು ಒಳಗಡೆ ಬರೋದ್ರಲ್ಲಿನೇ ಸುಮಾರು ಒಂದು ಅರ್ಧ ಮುಕ್ಕಾಲು ಗಂಟೆ, 1 ಅವರ್ ಅಂತ ಹೇಳ್ಬೋದು, ಅಷ್ಟು ಸಮಯ ತೊಗೊಂಬಿಡುತ್ತೆ. ಸ್ವಲ್ಪ ದೊಡ್ಡ ಮನೆಗಳಿದ್ರೆ ಸ್ವಲ್ಪ ಜಾಸ್ತಿ ಸಮಯ ತೊಗೊಳುತ್ತೆ, ಪುಟ್ಟ ಮನೆ ಆದರೆ ಬೇಗನೆ ಆಗುತ್ತೆ ಅಷ್ಟೇ. ಈಗ ಇಲ್ಲೆಲ್ಲ ರಂಗೋಲಿಯನ್ನು ಹಾಕಿ ಹೊರಗಡೆನೂ ಸಹ ಕಮಲವನ್ನು ಹಾಕಿ ಮತ್ತು ಕೆಮ್ಮಣ್ಣು, ದಿನನಿತ್ಯವಾಗಿ ರಂಗೋಲಿ ಕೆಮ್ಮಣ್ಣು ಎರಡೂ ಹಾಕಬೇಕು. ಇದು ಲಕ್ಷಣ ಮನೆಗೆ ಒಳ್ಳೆಯದು ಅಂತ ಹೇಳಿ. ಹೀಗೆ ರಂಗೋಲಿ ಎಲ್ಲ ಹಾಕ್ಕೊಂಡು ಒಳಗಡೆ ಹೋಗಿ ನೆಕ್ಸ್ಟು ನಾನು ಮನೆ ಒರೆಸ್ಕೊಂಡು ಸ್ನಾನಕ್ಕೆ ಹೊರಟೋಗ್ತೀನಿ. ನಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಕೆಲಸದವರು ಇಲ್ಲ ಸ್ನೇಹಿತರೆ, ಎಲ್ಲನೂ ನಾನೇ ಮಾಡ್ಕೊತೀನಿ. ಯಾಕಂದರೆ ಮುಂಚೆ ಒಬ್ಳು ಇದ್ಲು, ಪಾತ್ರೆ ತೊಳ್ಕೊಡ್ತಾ ಇದ್ಲು, ಅವಳು ಯಾಕೋ ಬರ್ತಾ ಇಲ್ಲ, ಸುಮಾರು ವರ್ಷ ಆಯಿತು. ಸರಿ, ಅವ್ರನ್ನ ಕಾಯ್ಕೊಂಡು ಕೂತ್ಕೊಳ್ಳೋದು, ನಾವು ಮತ್ತೆ ಅದಷ್ಟು ಪಾತ್ರೆಗಳನ್ನು ಅವರು ಬಂದಿಲ್ಲ ಒಂದೊಂದು ದಿನ ಅಂದರೆ ನಾವು ತೊಳ್ಕೊಬೇಕು. ಅದು ಇನ್ನೂ ಸೋಂಬೇರಿತನ ಜಾಸ್ತಿ ಆಗಿಬಿಡುತ್ತೆ. ಒಂದೊಂದು ದಿನ ನಮಗೂ ಕೆಲಸ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗಾಗಿ ಅವ್ರನ್ನ ಕಾಯೋದು ಬೇಡ, ನಾವು ಇಟ್ಕೊಂಡು ನಾವೇ ಮಾಡ್ಕೊಳ್ಳೋದು ಬೇಡ ಅಂತ ಹೇಳಿಬಿಟ್ಟು ಕೆಲಸದವ್ರನ್ನ ಯಾರನ್ನೂ ಇಟ್ಕೊಂಡಿಲ್ಲ ನಾನು, ನಾನೇ ಮಾಡ್ಕೊತೀನಿ. ಪಾತ್ರೆ ಬಟ್ಟೆ ಮಿಷನ್ಗೆ ಹಾಕ್ತೀನಿ, ವಾಷಿಂಗ್ ಮಿಷನ್ಗೆ. ನಾವೇ ಕೆಲಸ ಮಾಡಿಕೊಂಡ್ರೆ ಒಂದು ಅರ್ಧ ಗಂಟೆ ಒಂದು ಗಂಟೆಯಲ್ಲಿ ಮುಗ್ದು ಹೋಗ್ಬಿಡುತ್ತೆ. ಅವ್ರನ್ನ ಕಾಯ್ಕೊಂಡು ಕೂತ್ಕೊಂಡು ಮಾಡಿಕೊಂಡು ಬಂದಿಲ್ಲ ಅಂದರೆ ನಾವು ಮಾಡಿಕೊಂಡು ಇದು ಒಂಥರ ನನಗೆ ಸಾಕಾಗಿ ಹೋಗ್ಬಿಡುತ್ತೆ. ಅದಕ್ಕೆ ಸುಮ್ಮನೆ ಬೇಡವೇ ಬೇಡ ಅಂತ ನಾನು ಯಾವುದೇ ಕೆಲಸದವ್ರನ್ನೂ ಇಟ್ಕೊಂಡಿಲ್ಲ. ಈಗ ನೋಡಿರಿ, ನೀಟಾಗಿ ಮನೆ ಒರೆಸ್ಕೊಂಡು ಬರ್ತಾಯಿದ್ದೀನಿ. ಇದೊಂದು ಕೆಲಸ, ಬೆಳಗ್ಗೆ ಎದ್ದು ಕಸ ಗುಡಿಸೋದು, ಮನೆ ಒರೆಸ್ಕೊಂಡು ಬರೋದು. ನಾನು ಡೈಲಿ ಮನೆಯನ್ನು ಒರೆಸಲ್ಲ ಸ್ನೇಹಿತರೆ, ದಿನ ಬಿಟ್ಟು ದಿನ ಒರೆಸ್ತೀನಿ. ಮತ್ತು ಶುಕ್ರವಾರ ಮಂಗಳವಾರ ಕಂಪಲ್ಸರಿ ಒರೆಸ್ತೀನಿ. ಹಬ್ಬದ ದಿನಗಳಲ್ಲಿ ದಿನನಿತ್ಯ ಒರೆಸ್ತೀನಿ. ಮನೆಯಲ್ಲಿ ದೇವ್ರನ್ನ ಕೂರಿಸಿದಾಗ ಅಥವಾ ದಸರಾ ಹಬ್ಬಗಳಲ್ಲಿ ಈ ಥರ ಏನಾದರೂ ಸ್ಪೆಷಲ್ ಇದ್ದರೆ ದಿನನಿತ್ಯ ಒರೆಸ್ತೀನಿ. ಇಲ್ಲಾಂದರೆ ದಿನ ಏನು ಒರೆಸ್ಲಿಕ್ಕೆ ಹೋಗೋದಿಲ್ಲ. ಯಾಕಂದರೆ ಮನೆಯಲ್ಲಿ ಮಕ್ಕಳು, ಪುಟ್ಟ ಪುಟ್ಟ ಮಕ್ಕಳಿದ್ದಾರೆ ಅಂತಂದರೆ ಮನೆ ಗಲೀಜಾಗ್ತಾ ಇರುತ್ತೆ. ಹಾಗಾಗಿ ದಿನ ಒರೆಸ್ಬೇಕಾಗತ್ತೆ. ಅಷ್ಟು ಏನು ನಮ್ಮ ಮನೆ ಗಲೀಜಾಗಿರೋದಿಲ್ಲ, ಕ್ಲೀನಾಗೇ ಇರುತ್ತೆ. ಹಾಗಾಗಿ ನಾನು ದಿನನಿತ್ಯ ಏನು ಒರೆಸೋದಿಲ್ಲ. ಈಗ ನೋಡಿರಿ, ಇದಿಷ್ಟು ಮುಗಿಸ್ಕೊಂಡು ಸ್ನಾನ ಮುಗಿಸ್ಕೊಂಡು ಬರೋದ್ರಲ್ಲಿ 6 ಗಂಟೆ 20 ನಿಮಿಷ ಆಗೋಯ್ತು. ನೋಡಿರಿ, ಹಿಂದಿನ ದಿನ ನಾನು ಬಟ್ಟೆಗಳನ್ನು ಒಣಗಿ ಹಾಕಿರ್ತೀನಿ. ಇದು 9 ಗಜದ ಸೀರೆಗಳು. ಇದನ್ನೇ ನಾನು ಸ್ನಾನ ಮಾಡ್ಕೊಂಬಂದು ಉಟ್ಕೊಂಡು ಕುಂಕುಮ ಅದು ಹಚ್ಕೊತೀನಿ. ಮೊದಲು ಸ್ವಲ್ಪ ಹಣೆಗೆ ಕುಂಕುಮ ಹಚ್ಕೊಂಡು ಬಟ್ಟೆ ಉಟ್ಕೋಬೇಕು, ಹಾಗೆ ಬರೀ ಹಣೆಯಿಂದ ಬಟ್ಟೆ ಉಟ್ಕೋಬಾರ್ದು. ನಂತರ ನಾನು ಗೋಪಿಚಂದನ ಕುಂಕುಮವನ್ನು ಹಚ್ಕೊತೀನಿ. ಒಬ್ಬರು ಕಮೆಂಟ್ ಹಾಕಿದರು, ಹೆಣ್ಮಕ್ಳು ಗೋಪಿಚಂದನ ಹಚ್ಕೋಬೋದಾ ಹಚ್ಕೋಬಾರ್ದಾ ಅಂತ ಕೇಳಿದರು. ಹೆಣ್ಣು ಮಕ್ಕಳು ಕಂಪಲ್ಸರಿ ಗೋಪಿಚಂದನವನ್ನು ಹಚ್ಚಲೇಬೇಕು. ಕೃಷ್ಣನ ಪಾದದ ಧೂಳಿ ಅಂತ ಹೇಳ್ತೀವಿ, ತುಂಬ ಶ್ರೇಷ್ಠವಾದದ್ದು. ಹೆಣ್ಣು ಮಕ್ಕಳು, ಮುತ್ತೈದೆಯರು ಅಂತಲ್ಲ, ಪುಟ್ಟ ಮಕ್ಕಳು ಸಹ ಗೋಪಿಚಂದನ ಧಾರಣೆ ಮಾಡಿನೇ ಚುಕ್ಕಿ ಅಥವಾ ಏನೋ ಟ್ಯೂಬ್ ಹಚ್ಕೊತಾರೆ ಪುಟ್ಟ ಪುಟ್ಟ ಮಕ್ಕಳು, ಅದನ್ನು ಹಚ್ಕೋಬೇಕು. ಹೆಣ್ಣು ಮಕ್ಕಳು ಮುತ್ತೈದೆಯರು ಗೋಪಿಚಂದನ ಈ ರೀತಿಯಾಗಿ ಒಂಚೂರು ಅರಿಶಿನ ಪುಡಿ ಹಾಕ್ಕೊಂಡು, ಹೀಗೆ ನಾನು ಎಲ್ಲಿ ತೇಯ್ಕೊಂಡನಲ್ಲ ಕೈಯಲ್ಲಿ, ಆ ರೀತಿಯಾಗಿ ಕೈಯಲ್ಲಿ ತೆಗೆದುಕೊಂಡ್ಬಿಟ್ಟು ನಂತರ ಗೋಪಿಚಂದನವನ್ನು ಹಚ್ಕೊಂಡೇನೆ ಅರಿಶಿನ ಕುಂಕುಮವನ್ನು ಹಚ್ಚಬೇಕು. ಈ ರೀತಿಯಾಗಿ ನಾನಿಲ್ಲಿ ಗದೆ ಮತ್ತು ನಾರಾಯಣ ಮುದ್ರೆಯನ್ನು ಹಚ್ಕೊತೀನಿ ಹಣೆ ಮೇಲೆ. ನಾನಿನ್ನು ಗುರುಬೋಧ ತಗೊಂಡಿಲ್ಲ ಸ್ನೇಹಿತರೆ. ತುಂಬ ಜನ ಕೇಳ್ತಾಯಿದ್ರಿ ಗುರುಮಂತ್ರ ಹೇಗೆ ಮಾಡ್ಕೋಬೇಕು ತಿಳಿಸ್ಕೊಡ್ರಿ ಅಂತ. ನಾನಿನ್ನು ಗುರುಬೋಧ ತೊಗೊಂಡಿಲ್ಲ, ತೊಗೊಂಡ್ಮೇಲೆ ನಿಮಗೆ ತಿಳಿಸ್ಕೊಡ್ತೀನಂತೆ. ಸುಮ್ಮನೆ ನಾನು ದಿನನಿತ್ಯವಾಗಿ ಈ ರೀತಿ ಗೋಪಿಚಂದನ ಹಚ್ಕೊಂಡೇನೆ, ಇದು ಕುಂಕುಮ ಅರಿಶಿನದ್ದು ನಾನು ದೇವ್ರ ಮನೆಯಲ್ಲೇ ಇಟ್ಕೊಂಡಿರ್ತೀನಿ, ನಾನು ಹಚ್ಕೊಳ್ಳೋದು. ಇದನ್ನು ದೇವ್ರಿಗೆ ಏರಿಸೋದಿಲ್ಲ, ದೇವ್ರಿಗೆ ಏರಿಸಿರೋದು ನಾನು ಹಚ್ಕೊಳ್ಳೋದಿಲ್ಲ. ಹಾಗಾಗಿ ಅಂದರೆ ನಾವೀಗ ಯಾವುದಕ್ಕಾದರೂ ಪೂಜೆಗಳು ಹಬ್ಬಗಳಲ್ಲಿ ಕುಂಕುಮಾರ್ಚನೆ ಮಾಡಿರ್ತೀವಲ್ವ, ಆಗ ಅದನ್ನು ಎತ್ತಿಟ್ಕೊಂಡಿರ್ತೀನಿ, ಅದನ್ನೇ ನಾನು ದಿನನಿತ್ಯವಾಗಿ ಹಚ್ಕೊತೀನಿ. ಹೀಗೆ ಅರಿಶಿನ ಕುಂಕುಮ ಹಚ್ಕೊಂಡ್ಮೇಲೆ ಮೊದಲಿಗೆ ಭಗವಂತನನ್ನು ನೋಡ್ತಾ ಪ್ರಾರ್ಥನೆ ಮಾಡಬೇಕು. ಧೂಳಿ ದರ್ಶನಂ ದುಃಖನಾಶನಂ, ಪಾದದರ್ಶನಂ ಪಾಪನಾಶನಂ, ಕಟೀದರ್ಶನಂ ಕಾಮನಾಶನಂ, ನಾಭಿದರ್ಶನಂ ನರಕನಾಶನಂ, ಹೃದಯ ದರ್ಶನಂ ಹೃದ್ರೋಗನಾಶನಂ, ಕಂಠದರ್ಶನಂ ವೈಕುಂಠ ಸಾಧನಂ, ಮುಖದರ್ಶನಂ ಮೋಕ್ಷ ಸಾಧನಂ, ಶಿರೋದರ್ಶನಂ ಅಮೃತಪ್ರಾಶನಂ, ಕಿರೀಟದರ್ಶನಂ ಪುನರ್ಜನ್ಮ ನಾಶನಂ, ಸರ್ವಾಂಗದರ್ಶನಂ ಪರಲೋಕ ಸಾಧನಂ ಅಂತ ಹೇಳಿಬಿಟ್ಟು ಭಗವಂತನನ್ನು ಪಾದದಿಂದ ಕಿರೀಟದ ತನಕ ನೋಡ್ತಾ ಭಗವಂತನ ಪ್ರತಿಯೊಂದು ಅಂಗಗಳನ್ನು ನೋಡ್ತಾ ನಾವು ಈ ರೀತಿಯಾಗಿ ಭಗವಂತನ ಧ್ಯಾನವನ್ನು ಮಾಡಬೇಕು. ಇದನ್ನು ನಾನು ಹಿಂದೆ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೀನಿ, ಎಲ್ಲ ಸ್ತೋತ್ರಗಳನ್ನು ಹೇಳ್ಕೊಟ್ಟಿದ್ದೀನಿ, ಚೆಕ್ ಮಾಡ್ಕೊಳ್ರಿ, ಸಿಗುತ್ತೆ. ಭಗವಂತನ ದರ್ಶನ ಸ್ತೋತ್ರ ಅಂತ ಹಾಕಿದ್ದೀನಿ ನೋಡಿರಿ. ಇದನ್ನು ಪ್ರತಿಯೊಬ್ಬರು ದಿನನಿತ್ಯವಾಗಿ ಹೇಳ್ಕೊಂಡು ಭಗವಂತನನ್ನು ನೋಡಬೇಕು. ಭಗವಂತನ ಒಂದೊಂದು ಅಂಗ ನೋಡ್ತಾ ಇದ್ದರೆ ನಮಗೆ ಏನೇನು ಪ್ರಾಪ್ತಿಯಾಗುತ್ತೆ ಅಂತ ತುಂಬ ಚೆನ್ನಾಗಿದೆ. ಅದನ್ನು ಹೇಳ್ಕೊಂಡು ನಂತರ ರಂಗೋಲಿಯನ್ನೆಲ್ಲ ಕದಲಿಸಿ ತೆಕ್ಕೊಂಡ್ಬಿಟ್ಟು ನೀಟಾಗಿ ಕಟ್ಟೆ ಒರೆಸ್ಕೊಂಡು ನಂತರ ಫಸ್ಟು ದೀಪಗಳನ್ನು ಹಚ್ಚಿಡ್ತೀನಿ. ದೀಪ ಹಚ್ಚದೆ ನಾವು ಯಾವುದೇ ಪೂಜೆಯನ್ನು ಮಾಡಬಾರ್ದು. ಮೊದಲಿಗೆ ದೀಪವನ್ನು ಪ್ರಜ್ವಲಿಸಬೇಕು ದೇವರ ಮುಂದೆ. ಭಗವಂತನಿಗೆ ಈ ರೀತಿಯಾಗಿ ನಾವು ದಿನನಿತ್ಯ ದೀಪವನ್ನು ಹಚ್ಚಿ ಪ್ರಾರ್ಥನೆಯನ್ನು ಮಾಡೋದ್ರಿಂದ ನಮಗೆ ಜ್ಞಾನದ ಅಭಿವೃದ್ಧಿ ಆಗುತ್ತೆ ಮತ್ತು ಮನೆಗೂ ಸಹ ತುಂಬ ಒಳ್ಳೆಯದು. ಈ ರೀತಿ ಎಳ್ಳೆಣ್ಣೆಯನ್ನು ಬಳಸಿ ದೀಪವನ್ನು ಹಚ್ಚಬೇಕು. ತುಂಬ ಜನ ಕೇಳ್ತಾ ಇದ್ದರೆ ನೀವು ಯಾವ ಎಣ್ಣೆಯನ್ನು ಬಳಸ್ತೀರಾ ಅಂತ. ಆನಂದ್ ಅಂತ ಹೇಳಿ ಎಳ್ಳೆಣ್ಣೆ ಬರುತ್ತೆ, ಯೆಲ್ಲೋ ಕಲರ್ ಪ್ಯಾಕೆಟ್ ಇರುತ್ತೆ ನೋಡಿರಿ. ನಾನು ಈ ಸಲ ಪ್ಯಾಕೆಟ್ ತಂದಾಗ ನಿಮಗೆ ತೋರಿಸ್ತೀನಂತೆ. ಅದನ್ನು ನಾನು ಬಳಸೋದು. ಅದನ್ನು ಹಾಕಿಬಿಟ್ಟು ದೀಪವನ್ನು ಹಚ್ಚಿ, ದೀಪವನ್ನು ಹಚ್ಚುವಾಗ ಯಾವ ಮಂತ್ರ ಹೇಳಬೇಕು ಅಂತ ನಿಮಗೆ ಹಿಂದೆ ಹೇಳ್ಕೊಟ್ಟಿದ್ದೀನಲ್ವ, ರೀಸೆಂಟಾಗಿ ಒಂದು ವಿಡಿಯೋ ಹಾಕಿದ್ದೀನಿ. ಭೂದೇವಿಯರು ಪ್ರಣತಿಯೊಳಗೆ, ಲಕ್ಷ್ಮೀ ದೇವಿಯರು ಎಣ್ಣೆಯೊಳಗೆ ಅಂತ ಆ ಮಂತ್ರವನ್ನು ಹೇಳ್ತಾ ನಾನು ದೀಪವನ್ನು ಹಚ್ತೀನಿ. ನಂತರ ರಂಗೋಲಿಯನ್ನು ಶುರು ಮಾಡ್ಕೊತೀನಿ. ಈ ರೀತಿಯಾಗಿ ಎಲ್ಲ ರಂಗೋಲಿಗಳನ್ನು ನಾನು ಶುಕ್ರವಾರದ ದಿನ ಕಂಪಲ್ಸರಿ ಹಾಕ್ತೀನಿ. ಅದರಲ್ಲೂ ನಾರಾಯಣ ಹೃದಯ, ಲಕ್ಷ್ಮೀ ಹೃದಯ ರಂಗೋಲಿ ತಪ್ಪದೇ ಹಾಕ್ತೀನಿ. ಮಿಕ್ಕಂತಹ ಎಲ್ಲ ರಂಗೋಲಿಗಳು ನಿಮ್ಗೆ ಏನೇನು ತೋರಿಸ್ಕೊಟ್ಟಿದ್ದೀನಿ ಎಲ್ಲನೂ ನಾನು ಹಾಕ್ಕೊತೀನಿ. ಸಮಯ ಇದ್ದಾಗ ನಾನು ದಿನಗಳನ್ನು ನೋಡಿ ಹಾಕ್ತೀನಿ. ಕೆಲವೊಂದು ದಿನಗಳಲ್ಲಿ ಇಷ್ಟು ಹಾಕೋದಕ್ಕಾಗೋದಿಲ್ಲ, ಯಾವ್ದ್ಯಾವ್ದು ಇಂಪಾರ್ಟೆಂಟ್ ಅದನ್ನು ಹಾಕ್ತೀನಿ. ಇದು ನಾರಾಯಣ ವರ್ಮ ಲಕ್ಷ್ಮೀ ಹೃದಯವನ್ನು ನಾನು ಶುಕ್ರವಾರ ಮಂಗಳವಾರ ತಪ್ಪದೆ ಹೇಳ್ಕೊತೀನಿ. ಅವತ್ತು ಈ ರಂಗೋಲಿಗಳನ್ನು ಹಾಕ್ಕೊತೀನಿ. ನಂತರ ಶುಕ್ರವಾರದ ಲಕ್ಷ್ಮೀ ಪೂಜೆ ಶುರುವಾಯಿತು. ಫೋಟೋ ಎಲ್ಲ ಒರೆಸ್ಕೊಂಡು, ಗೌರಿ ಪಟ್ಟಿಗೆ ಎಲ್ಲ ತೊಳ್ಕೊಂಡು, ಮೊದಲಿಗೆ ನಾನು ಗೆಜ್ಜೆ ವಸ್ತ್ರವನ್ನು ಏರಿಸ್ತಾ ಹಾಡುಗಳನ್ನು ಹೇಳ್ತಾ ಪೂಜೆಯನ್ನು ಶುರು ಮಾಡ್ಕೊತೀನಿ. ಮತ್ತು ಕೆಲವರೆಲ್ಲ ಕಮೆಂಟಲ್ಲಿ ತಿಳಿಸ್ತಾ ಇದ್ರಿ ನನಗೆ, ಹೇಗೆ ಇಷ್ಟೊಂದೆಲ್ಲ ರಂಗೋಲಿ ಹಾಕ್ಕೊತೀರಾ, ಎಷ್ಟು ಸಮಯ ಹಿಡಿಯುತ್ತೆ ನಿಮಗೆ, ನಮ್ಗೆ ಯಾಕೆ ಸಮಯ ಆಗೋದಿಲ್ಲ ಅಂತ. ನಾನು ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ದೇವ್ರ ಪೂಜೆ ಮುಗಿಸ್ಕೊಂಬಿಡ್ತೀನಿ. ಈಗ 6:30 ಅಂತಂದರೆ 7:30 8 ಗಂಟೆ ಅಷ್ಟೊತ್ತಿಗೆ ನನಗೆ ಪೂಜೆ ಎಲ್ಲ ಆಗುತ್ತೆ. ಇಲ್ಲ ಅರ್ಜೆಂಟಾಗಿ ಯಾರಾದರೂ ಹೊರಡೋರಿದ್ದರು ಆಫೀಸ್ಗಳಿಗೆ ಇದಕ್ಕೆ ಅಂದರೆ ಫಸ್ಟು ತಿಂಡಿ ಮಾಡಿಕೊಟ್ಟು ಕೈಕಾಲು ತೊಳ್ಕೊಂಡು ನಾನು ದೇವ್ರ ಮನೆಗೆ ಬರ್ತೀನಿ. ಇಲ್ಲ ಅದೇನು ಅರ್ಜೆಂಟ್ ಇಲ್ಲ ಅಂತಂದರೆ ಫಸ್ಟು ಪೂಜೆ ಮುಗಿಸ್ಕೊಂಬಿಡ್ತೀನಿ, ಆಮೇಲೆ ತಿಂಡಿ ಅಡುಗೆ ಎಲ್ಲನೂ ಮಾಡ್ಕೊತೀನಿ. ಮನೆಗಳಲ್ಲಿ ಪುಟ್ಟ ಪುಟ್ಟ ಮಕ್ಕಳಿದ್ರೆ ಕಷ್ಟ ಆಗುತ್ತೆ ಸ್ನೇಹಿತರೆ, ಯಾಕಂದರೆ ಸ್ಕೂಲ್ಗಳಿಗೆ ಹೋಗ್ತಾ ಇರ್ತಾರೆ, ಅವ್ರಿಗೆಲ್ಲ ಬಾಕ್ಸ್ಗಳಾಗಬೇಕು. ಹಾಗಾಗಿ ಫಸ್ಟ್ ಪ್ರಿಫರೆನ್ಸ್ ನಾವು ಯಜಮಾನರು ಮಕ್ಕಳಿಗೆ ಕೊಡಬೇಕಾಗತ್ತೆ. ಮೊದಲೆಲ್ಲ ನಾನು ಹಾಗೆ ಮಾಡ್ತಾಯಿದ್ದೆ, ಮಕ್ಕಳು ಸ್ವಲ್ಪ ದೊಡ್ಡವಾಗೋ ತನಕ ಕಷ್ಟ ಆಗುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ಬಿಟ್ಟು 5:30 ಅಷ್ಟೊತ್ತಿಗೆ ಪೂಜೆ ಮುಗಿಸ್ಕೊತೀವಿ ಅಂದರೆ ತೊಂದರೆ ಆಗೋದಿಲ್ಲ. 5:30ಯಿಂದ ನೀವು ತಿಂಡಿಗಳು ಅಡುಗೆ ಅದೆಲ್ಲ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಆಗೋದಿಲ್ಲ ಅನ್ನೋರಿಗೆ ಕಷ್ಟ ಆಗುತ್ತೆ.
ಸ್ವಲ್ಪ ಲೇಟಾಗಿ ಏಳೋರಿಗೆ. ಹಾಗಾಗಿ ಫಸ್ಟು ನಾವು ಸ್ನಾನ ಮಾಡಿಕೊಂಡು ಅಡುಗೆ ತಿಂಡಿ ಎಲ್ಲ ಮುಗಿಸಿ ಮಕ್ಕಳುಗಳನ್ನು ಕಳಿಸಿ ಆಮೇಲೆ ಪೂಜೆಯನ್ನು ಮಾಡ್ಕೊಳ್ಳೋದು ಅದೇನು ತಪ್ಪಿಲ್ಲ ಅಂತ ನನ್ನ ಅಭಿಪ್ರಾಯ. ಈಗ ಸಮಯವನ್ನು ನೋಡಿಕೊಂಡು ಯಾವುದಾದ್ರೂ ಒಂದಕ್ಕೆ ನಾವು ಹೆಚ್ಚಿಗೆ ಟೈಮ್ ಕೊಡಲೇಬೇಕಾಗುತ್ತೆ. ಸ್ವಲ್ಪ ದಿನ, ಸ್ವಲ್ಪ ಸಮಯ ಮಕ್ಕಳು ದೊಡ್ಡವಾಗೋ ತನಕ, ನಂತರ ನಮಗೆ ಸಮಯ ತಾನಾಗಿಯೇ ಸಿಕ್ಬಿಡುತ್ತೆ. ಫಸ್ಟು ಪೂಜೆ, ಆಮೇಲೆ ಹೊಟ್ಟೆ ಕೆಲಸ ಅಲ್ವಾ ಸ್ನೇಹಿತರೆ? ನೋಡಿರಿ, ಅಲಂಕಾರ ಎಲ್ಲ ಮಾಡಿಕೊಂಡು ಕೊನೆಯದಾಗಿ ಆರತಿಯನ್ನು ಮಾಡ್ತಾಯಿದ್ದೀನಿ. ಇದಿಷ್ಟು ನನ್ನ ಶುಕ್ರವಾರದ ಪೂಜೆ. ಇದು ದಿನನಿತ್ಯ ಇಷ್ಟೊಂದು ಪೂಜೆ ಇರೋದಿಲ್ಲ. ದಿನನಿತ್ಯ ಸುಮ್ಮನೆ ಕಟ್ಟೆ ಒರೆಸ್ಕೊಂಡು ಹಿಂದಿನ ದಿನದ ಹೂವೆಲ್ಲ ತೆಕ್ಕೊಂಡು ಹೊಸದಾಗಿ ರಂಗೋಲಿ ಹಾಕ್ಕೊಳ್ಳೋದು, ದೀಪಗಳನ್ನು ಹಚ್ಚಿಡೋದು, ಮತ್ತು ಆರತಿ ಮಾಡೋದಿತ್ತು ಅಂದರೆ ಮಾಡೋದು. ದಿನನಿತ್ಯವಾಗಿ ಏನು ಆರತಿ ಮಾಡೋದಿಲ್ಲ ನಾನು. ಶುಕ್ರವಾರ ಮಂಗಳವಾರ ಏನಾದರೂ ವಿಶೇಷವಾಗಿ ರಂಗೋಲಿಗಳನ್ನು ಹಾಕ್ಕೊಂಡ್ರೆ ಮಾಡ್ತೀನಿ, ಅಷ್ಟೇ ಇರುತ್ತೆ. ದಿನನಿತ್ಯ ಜಾಸ್ತಿ ಟೈಮ್ ತೊಗೊಳ್ಳಲ್ಲ ನಾನು. ಹಾಗಾಗಿ ಶುಕ್ರವಾರ ಮಾತ್ರ ನನಗೆ ಸ್ವಲ್ಪ ಜಾಸ್ತಿ ಸಮಯ ಬೇಕಾಗುತ್ತೆ. ದಿನನಿತ್ಯ ಈ ರೀತಿಯಾಗಿ ನಾನು ಪೂಜೆ ಮುಗಿಸ್ಕೊಂಡು ನಂತರ ತಿಂಡಿ ಅಡುಗೆ, ಇಲ್ಲ ನನ್ನ ಮಗ ಬೇಗನೆ ಹೊರಡಬೇಕು ಅಂತ ಇದ್ದರೆ ಬೇಗನೆ ಫಸ್ಟು ತಿಂಡಿ ಅವನಿಗೆ ಮಾಡಿ ಕಳಿಸ್ಬಿಟ್ಟು ನಂತರ ಕೈಕಾಲು ತೊಳ್ಕೊಂಡು ನಾನು ಪೂಜೆ ಎಲ್ಲ ನೀಟಾಗಿ ಮಾಡ್ಕೊತೀನಿ. ಎರಡೂ ಅಟ್ ಎ ಟೈಮ್ ಅಂದರೆ ಆಗೋದಿಲ್ಲ ಸ್ನೇಹಿತರೆ, ಯಾವುದಾದ್ರೂ ಒಂದು ನಾವು ನೀಟಾಗಿ ಕಾನ್ಸಂಟ್ರೇಷನ್ ಆಗಿ ಮಾಡಲಿಕ್ಕೆ ಸಾಧ್ಯ. ಪೂಜೆ ಇಟ್ಕೊಂಡಾಗ ಅಡುಗೆ ತಿಂಡಿದು ಯಾವುದನ್ನು ಇಟ್ಕೋಬಾರ್ದು. ಇದಿಷ್ಟು ಆಗೋದ್ರಲ್ಲೇ 7:30 8 ಗಂಟೆ ಆಗುತ್ತೆ. ನಂತರ ಸ್ವಲ್ಪ ಬಿಡುವಿರುತ್ತೆ ನನಗೆ, ಆವಾಗ ಒಂಚೂರು ಹತ್ತಿ ಬತ್ತಿಗಳನ್ನು ಮಾಡ್ಕೊಂಡು ಬಿಡ್ತೀನಿ. ಬೆಳಗ್ಗೆ ಸಮಯ ಇತ್ತು ಅಂದರೆ ನಾನು ಬೆಳಗ್ಗೆ ಒಂದು ಸ್ವಲ್ಪ ಏನಾದರೂ ಬತ್ತಿಗಳು ಮಾಡ್ಕೊಳ್ಳೋದಿತ್ತು ಅಂದರೆ ಬೆಳಗ್ಗೆನೇ ಮಾಡ್ಕೊಂಡ್ಬಿಡ್ತೀನಿ. ಯಾಕಂದರೆ ಅಡುಗೆಗೆ ಇನ್ನೂ ಸಮಯ ಇರುತ್ತೆ, ಅದಕ್ಕೋಸ್ಕರ ಸುಮ್ಮನೆ ಕೂತ್ಕೊಳ್ಳೋದೇನು ಅಂತ. ಅರ್ಜೆಂಟಾಗಿ ಗೆಜ್ಜೆ ವಸ್ತ್ರ ಮತ್ತು ಹೂ ಬತ್ತಿ ಏನಾದರೂ ಬೇಕಾಗಿತ್ತು ಅಂದರೆ ನಾನು ಬೆಳಗ್ಗೆನೇ ಮಾಡ್ಕೊತೀನಿ. ಇದು ಅಧಿಕ ಮಾಸದ ಬತ್ತಿ, ತುಂಬ ಜನ ಕೇಳ್ತಾಯಿದ್ರಿ, ತೋರಿಸ್ಕೊಡ್ತೀನಂತೆ. ನಿಧಾನಕ್ಕೆ ಇವಾಗಿಂದ ಮಾಡಿಟ್ಕೊಂಡ್ರೆ ಸರಿ ಹೋಗುತ್ತೆ ಅಂತ ಸ್ವಲ್ಪ ಸ್ವಲ್ಪ ಮಾಡ್ಕೊತೀನಿ. ನಂತರ ಅಡುಗೆ ನೋಡಿರಿ, ಅವತ್ತು ಸ್ವಲ್ಪ ಸ್ಪೆಷಲ್ಲಾಗಿ ಮಾಡಿದೆ. ಎಲ್ಲರೂ ಮನೆಯಲ್ಲಿದ್ದರು, ಅದಕ್ಕೋಸ್ಕರ ಒಂದೆರಡು ಸಂಡಿಗೆಗಳನ್ನು ಕರೆದು ಹುಳಿ ಮಾಡಿದ್ದೆ. ನಿಮಗೆ ಹುಳಿ ರೆಸಿಪಿನೂ ತೋರಿಸಿದ್ದೀನಿ ತುಂಬ ಸಲ ಅಡುಗೆ ಚಾನಲಲ್ಲಿ. ಯಾರೆಲ್ಲ ಇನ್ನೂ ನನ್ನ ಚಾನೆಲ್ಗೆ ವಿಸಿಟ್ ಮಾಡಿಲ್ಲ, ದಯವಿಟ್ಟು ಹೋಗಿ. ನಂದು ಸೌಮ್ಯ ಕೈರುಚಿ ಅಂತ ಅಡುಗೆ ಚಾನಲ್ಲಿದೆ, ನೋಡಿರಿ, ನೀವೆಲ್ಲ ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಹೀಗೆ ಯಾವಾಗಾದರೂ ಸ್ಪೆಷಲಾಗಿ ಏನಾದರೂ ಹುಳಿ ಮಾಡಿದಾಗ ಅಥವಾ ಎಲ್ಲರೂ ಮನೆಯಲ್ಲಿದ್ದಾಗ ನಾನು ಈ ರೀತಿಯಾಗಿ ಹಪ್ಪಳ ಸಂಡಿಗೆಗಳನ್ನು ಮಾಡ್ತೀನಿ. ಯಾವಾಗಲೂ ಏನು ಮಾಡೋದಿಲ್ಲ. ಹುಳಿ ಮಾಡಿದಾಗ, ತವ್ವೆ ಮಾಡಿದಾಗ ಅಥವಾ ಬಿಸಿಬೇಳೆಭಾತ್ ಮಾಡಿದಾಗ ಮಾಡ್ತೀನಂತೆ. ಇದೆಲ್ಲ ನಾನು ಒಂದು ವರ್ಷಕ್ಕಾಗಷ್ಟು ಸಂಡಿಗೆಗಳನ್ನು ಮಾಡಿ ಇಟ್ಕೊತೀನಿ. ಇದರ ರೆಸಿಪಿಗಳನ್ನು ನಾನು ಅಡುಗೆ ಚಾನಲಲ್ಲಿ ಶೇರ್ ಮಾಡಿದ್ದೀನಿ. ಬೇಸಿಗೆ ಕಾಲದಲ್ಲಿ ಇದು ಗುಲಾಬಿ ಸಂಡಿಗೆ ಅಂತೀವಲ್ವ, ತುಂಬ ಚೆನ್ನಾಗಾಗಿದೆ. ಮತ್ತು ಅರಳು ಸಂಡಿಗೆ ಎರಡೂ ಅಷ್ಟೇ ಒಂದು ವರ್ಷಕ್ಕಾಗಷ್ಟು ಹಪ್ಪಳಗಳು ಎಲ್ಲನೂ ಮಾಡಿ ಇಟ್ಕೊಂಡಿರ್ತೀನಿ. ಹೀಗೆ ಹಪ್ಪಳ ಸಂಡಿಗೆ ಎಲ್ಲ ಕರೆದಾದ್ಮೇಲೆ ಕುಕ್ಕರ್ ಸಹ ಆಗಿತ್ತು ನೋಡಿರಿ. ರುಚಿಯಾದಂತಹ ಅವರೆಕಾಳು ಹಾಕಿಬಿಟ್ಟು ಹುಳಿ ಮಾಡಿದ್ದೆ ಅವತ್ತು. ಸ್ವಲ್ಪ ಅವರೆಕಾಳು ಸೀಸನಲ್ಲಿ ಜಾಸ್ತಿ ಬಳಸ್ತೀವಿ, ಯಾಕಂದರೆ ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ.
ನಾನು ಇಷ್ಟಪಡ್ತೀನಿ. ಹುಳಿಗೆಲ್ಲ ಹಾಕಿದ್ರೆ ತುಂಬ ರುಚಿ ಇರುತ್ತೆ. ನೋಡ್ರಿ, ನೋಡ್ತಾ ಇದ್ರೇ ತಿನ್ನಬೇಕು ಅನ್ಸುತ್ತಲ್ವ? ಹಾಗಾದರೆ ನೀವು ನನ್ನ ಅಡುಗೆಗಳನ್ನು ನೋಡಬೇಕು ಅಂದರೆ ಚಾನಲ್ಗೆ ಹೋಗಿ ನೋಡ್ಕೊಳ್ರಿ. ಈಗ ನೋಡ್ರಿ, ಮುದ್ದೆಗಳು ಸಹ ರೆಡಿ ಆಗ್ತಾಯಿದೆ. ಬಿಸಿ ಬಿಸಿ ರಾಗಿ ಮುದ್ದೆ ಮತ್ತು ಕಾಳು ಹಾಕಿರೋ ಹುಳಿ ಅನ್ನ ಮತ್ತು ಸಂಡಿಗೆ, ಇದಿಷ್ಟು ಶುಕ್ರವಾರದ ಅಡುಗೆ ನಮ್ಮ ಮನೇಲಿ ಮಾಡಿದ್ದು. ಇನ್ನು ಊಟ ಎಲ್ಲ ಆದಮೇಲೆ ಸ್ವಲ್ಪ ರೆಸ್ಟ್ ಮಾಡಬೇಕು ಅನಿಸಿದ್ರೆ ಖಂಡಿತ ನಾನು ಒಂದು ಅರ್ಧ ಗಂಟೆ ಹಾಗೆ ರೆಸ್ಟ್ ಮಾಡ್ತೀನಿ. ಇಲ್ಲ ಅಂದರೆ ನಾನೇನು ಮಾಡಲಿಕ್ಕೆ ಹೋಗೋದಿಲ್ಲ. ದಿನನಿತ್ಯವಾಗಿ ಮಲಗ್ತೀನಿ ಅಂತ ಏನಿಲ್ಲ, ಯಾವತ್ತಾದರೂ ಹಾಗೆ ಸುಸ್ತಾಯಿತು ಅಂದರೆ ಸ್ವಲ್ಪ ಹೊತ್ತು ಮಲಗ್ತೀನಿ ಅಷ್ಟೇ. ಇಷ್ಟೆಲ್ಲ ಮುಗಿಸ್ಕೊಂಡ್ಮೇಲೆ ಊಟ ಆದಮೇಲೆ ನನ್ನ ಕೆಲಸ ನಂದು ಶುರುವಾಗೇ ಬಿಡುತ್ತೆ. ಮತ್ತು ಎಡಿಟಿಂಗು ಎಲ್ಲನೂ ಮುಗಿಸ್ಕೊಂಡು ವೀಡಿಯೋಸ್ ಅಪ್ಲೋಡ್ ಮಾಡೋದು, ಇದೆಲ್ಲ ಆಗೋದ್ರಲ್ಲಿ 4 ಗಂಟೆ ಆಗುತ್ತೆ. 4 ಗಂಟೆಗೆ ತಿರ್ಗಾ ಕೆಲಸ ಶುರು. ಏನು ಅಂದರೆ ಕಸ ಗುಡಿಸೋದು, ಪಾತ್ರೆ ಇತ್ತು ಅಂದರೆ ಆದಷ್ಟು ಪಾತ್ರೆ ತೊಳೆದು ಹಾಕೋದು, ಮತ್ತು ಸಂಜೆಗೆ ಏನಾದರೂ ಮಾಡೋದಿತ್ತು ಅಂದರೆ ಮಾಡೋದು, ಇಲ್ಲಾಂದರೆ ಸ್ವಲ್ಪ ಏನಾದರೂ ಬುಕ್ಸ್ಗಳನ್ನು ಓದೋದು ಅಥವಾ ಏನಾದರೂ ವೀಡಿಯೋಸ್ ಹಾಕಲಿಕ್ಕೆ ನಾನು ಪ್ರಯತ್ನ ಮಾಡ್ತಾಯಿರ್ತೀನಿ. ಇಷ್ಟೆಲ್ಲ ನನ್ನ ಕೆಲಸ ನಡೀತಾ ಇರುತ್ತೆ. ಇಲ್ಲಾಂದರೆ ಏನಾದರೂ ತರೋದಿತ್ತು ಅಂದರೆ ಆಚೆ ಕಡೆ ಹೋಗೋದು. ಹೀಗೆ ನನ್ನ ದಿನಚರಿ ಇರುತ್ತೆ ಸ್ನೇಹಿತರೆ. ರಾತ್ರಿಗೆ ಚಪಾತಿ ಏನಾದರೂ ಮಾಡೋದಿತ್ತು ಅಂದರೆ ಮಾಡ್ತೀನಿ, ಇಲ್ಲಾಂದರೆ ಅನ್ನ ಮಾಡೋದಿತ್ತು ಅಂದರೆ ಅನ್ನ ಮುದ್ದೆ ಏನು ಮಾಡಬೇಕೋ ನೋಡಿಕೊಂಡು ರಾತ್ರಿಗೆ ಮಾಡ್ಕೊಳ್ಳೋದು. ಹೀಗೆ ಮತ್ತು ರಾತ್ರಿ ಸ್ವಲ್ಪ ಹೊತ್ತು TV ಅದು ನೋಡಿಕೊಂಡು ಮಲ್ಕೊಳ್ಳೋದು ಅಷ್ಟೇ. ಮಲ್ಕೊಳ್ಳೋದ್ರಲ್ಲೇ ನನಗೆ 11 ಗಂಟೆ 11:30 ಆಗಿಬಿಡುತ್ತೆ. ಯಾಕಂದರೆ ಎಲ್ಲರ ಕಮೆಂಟ್ಸ್ಗೂ ರಿಪ್ಲೈ ಮಾಡ್ತಾ ಇರ್ತೀನಿ ರಾತ್ರಿ. ಇದಿಷ್ಟು ನನ್ನ ದಿನಚರಿ ಸ್ನೇಹಿತರೆ. ಇದರಲ್ಲಿ ಮಧ್ಯದಲ್ಲಿ ಇನ್ನೂ ಸ್ವಲ್ಪ ವೇರಿಯೇಷನ್ ಆಗ್ತಾ ಇರುತ್ತೆ. ಎಲ್ಲಾದರೂ ಹೋಗೋದು ಬರೋದು, ಫಂಕ್ಷನ್ಗಳು ಮತ್ತು ದೇವಸ್ಥಾನಗಳಿಗೆ ಹೋಗೋದು, ಏನಾದರೂ ಪರ್ಚೇಸ್ ಮಾಡಲಿಕ್ಕೆ ಹೋಗೋದು, ಶಾಪಿಂಗ್ ಹೋಗೋದು, ಇದಿದ್ದೇ ಇರುತ್ತೆ. ಅಂಥ ಸಮಯದಲ್ಲಿ ಸ್ವಲ್ಪ ವೀಡಿಯೋಸ್ ಹಾಕೋದು ಲೇಟ್ ಆಗುತ್ತೆ, ಅಥವಾ ಹಾಕ್ದೇ ಇರ್ಬೋದು ಒಂದೊಂದು ದಿವಸ, ಹಂಗಾಗುತ್ತೆ. ಯಾಕಂದರೆ ಫ್ಯಾಮಿಲಿ ಜೊತೆಗೂ ಸ್ವಲ್ಪ ಟೈಮ್ ಕೊಡಲೇಬೇಕಾಗುತ್ತೆ. ಒಂದೊಂದು ಸಲ ನಮ್ಮ ಮನೆಯವ್ರು ಮನೇಲಿದ್ದಾಗ ಬೈತಾ ಇರ್ತಾರೆ, ನೀನು ನಮ್ಮ ಮನೇಲಿದ್ದಾಗೂ ನೀನು ಒಳಗಡೆ ಹೋಗಿ ರೂಮಲ್ಲಿ ಸೇರ್ಕೊತೀಯ ಅಂತ. ಹಾಗೆ ಸ್ವಲ್ಪ ಅವ್ರ ಜೊತೆಗೂ ಟೈಮ್ ಕಳಿಬೇಕಾಗುತ್ತೆ. ಹಾಗಾಗಿ ಒಂದೊಂದು ದಿವಸ ವೀಡಿಯೋ ಹಾಕೋದಕ್ಕಾಗೋದಿಲ್ಲ. ಮತ್ತು ನಾನು ವೀಡಿಯೋ ಹಾಕಿಲ್ಲ ಅಂದರೆ ನಿಮ್ಮನ್ನಂತೂ ತುಂಬಾ ಮಿಸ್ ಮಾಡ್ಕೊತೀನಿ. ಕಮೆಂಟ್ಸ್ ಬಂದಿಲ್ಲ ಅಂದರೆ ಅಯ್ಯೋ ಇವತ್ತು ಯಾಕಪ್ಪ ಒಬ್ಬರೂ ಕಮೆಂಟ್ ಹಾಕೇ ಇಲ್ಲ ಏನು ಅಂತ ಅನಿಸುತ್ತೆ. ಅಷ್ಟು ನಿಮ್ಮನ್ನೆಲ್ಲ ನಾನು ಹಚ್ಕೊಂಬಿಟ್ಟಿದ್ದೀನಿ. ನನ್ನ ಫ್ಯಾಮಿಲಿಯರ್ಸ್ ಅಂತಲೇ ಹೇಳ್ಬೋದು. ಅಷ್ಟು ಒಂದು ಪ್ರೀತಿ ನಿಮ್ಮ ಮೇಲೆ ನನಗೆ. ನೀವು ನನ್ನ ನೋಡಿಲ್ಲ, ನಾನು ನಿಮ್ಮನ್ನು ನೋಡಿಲ್ಲ, ಆದರೂ ಸಹ ತುಂಬ ಬಾಂಡಿಂಗ್ ಇದೆ ನಮ್ಗಳ ಮಧ್ಯ. ಹಾಗಾಗಿ ನಿಮ್ಮನ್ನು ನಾನು ಯಾವತ್ತೂ ನನ್ನ ಪ್ರೀತಿಯ ಸ್ನೇಹಿತರು ಅಂತಲೇ ಹೇಳೋದು. ಈ ವಿಡಿಯೋ ನೋಡಿದ್ಮೇಲೆ ಒಂದು ಕಾಮನ್ ಕಮೆಂಟ್ ಅಂತ ಎಲ್ಲರದು ಬರುತ್ತೆ, ನಿಮ್ಮ ಮುಖ ನಾವು ನೋಡ್ತೀವಿ, ಖಂಡಿತ ತೋರಿಸ್ರಿ ತೋರಿಸ್ರಿ ಅಂತ ತುಂಬ ಜನ ಕೇಳ್ತಾ ಇರ್ತೀರ ಸ್ನೇಹಿತರೆ. ಅದಕ್ಕೆ ಒಂದು ಸಮಯ ಅಂತ ನಾನು ಇಟ್ಟಿದ್ದೀನಿ. ಖಂಡಿತವಾಗಿ ನಾನು ಒಂದು ದಿನ ನಿಮ್ಮ ಮುಂದೆ ಬಂದೇ ಬರ್ತೀನಿ. ನೀವು ನನ್ನನ್ನು ನೋಡೇ ನೋಡ್ತೀರಾ, ಅದಕ್ಕೋಸ್ಕರ ಕಾಯಬೇಕು, ಸ್ವಲ್ಪ ಸಮಯ ಬೇಕು.
ನಾನೇನೋ ಒಂದು ಮನಸ್ಸಲ್ಲಿ ಇಟ್ಕೊಂಡಿದ್ದೀನಿ, ಅದಾಯಿತು ಅಂತಂದರೆ ಖಂಡಿತವಾಗಿ ನಾನು ನಿಮ್ಮ ಮುಂದೆ ಬರ್ತೀನಂತೆ. ಮುಖ ನೋಡೋದೇನಿದೆ ಸ್ನೇಹಿತರೆ, ಮುಖ ನೋಡಿನೇ ಎಲ್ಲರೂ ಇಷ್ಟಪಡಬೇಕು ಅಂತ ಏನಿಲ್ಲ ಅಲ್ವಾ? ಮನಸ್ಸು ಮುಖ್ಯ. ನಿಮ್ಮ ಮನಸ್ಸು ನನಗೆ ಹತ್ತಿರ ಆಗಿದೆ, ನನ್ನ ಮನಸ್ಸು ನಿಮಗೆ ಹತ್ತಿರ ಆಗಿದೆ, ಇಷ್ಟು ಸಾಕಲ್ವಾ ನಮ್ಮ ನಿಮ್ಮ ಬಾಂಧವ್ಯ ಅಂತ ಹೇಳ್ತೀನಿ. ಇದಿಷ್ಟು ನನ್ನ ದಿನಚರಿ ಸ್ನೇಹಿತರೆ. ಹೇಗನ್ನಿಸ್ತು ನಿಮಗೆ? ಮತ್ತು ಇದರಲ್ಲಿ ಏನಾದರೂ ಬದಲಾವಣೆ ನಾನು ಮಾಡ್ಕೋಬೇಕಾ, ನೀವು ಯಾವ ಥರ ಮಾಡ್ತೀರಾ ನನಗೂ ಸಹ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಒಂದು ಸ್ವಲ್ಪ ಚೇಂಜ್ ಇರಲಿ ಅಂತ ಹೇಳಿ ನಿಮ್ಮೆಲ್ಲರ ಕೋರಿಕೆ ಮೇರೆಗೆ ಈ ಒಂದು ವಿಡಿಯೋ ಹಾಕ್ತಾಯಿದ್ದೀನಿ ಅಷ್ಟೇ. ದಿನಚರಿ ಅಂದರೆ ಎಲ್ಲರದು ಮಾಮೂಲಿಯಾಗಿ ಇಷ್ಟಿದ್ದೇ ಇರುತ್ತೆ. ಈ ವಿಡಿಯೋ ಹೇಗನ್ನಿಸ್ತು ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಂತೆ. ಯಾವಾಗಲಾದರೂ ಈ ಥರ ಒಂದು ಸ್ವಲ್ಪ ಚೇಂಜ್ ವಿಡಿಯೋ ಹಾಕ್ತೀನಿ ಸ್ನೇಹಿತರೆ. ನಿಮಗೆಲ್ಲ ಇಷ್ಟ ಆಗುತ್ತಲ್ವ ಗೊತ್ತು ನನಗೆ, ಹಾಗಾಗಿ ಹಾಕ್ತೀನಂತೆ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.